ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಅವನ ಎಂಟ್ರಿಗೆ ವಾವ್, ಸೂಪರ್, ಓ ಎಂದು ಜೋರು ಜೋರು ಶಿಳ್ಳೆ ಚಪ್ಪಾಳೆ ಬಂತು. ಸಿರಿ ಕಣ್ಣು ಅರಳಿತು. ಹಾಗೆ ಅಲ್ಲೇ ಮುಂದೆ VIP ಸೀಟಲ್ಲಿದ್ದ ವಿರಾಜ್ಗೆ ತನ್ನ ಮಗನೇ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಾನೇನೋ ಎನ್ನುವ ಭಾವನೆ ಮೂಡ್ತಿತ್ತು. ಜೊತೆಗೆ ಆ ಟೀಚರ್ ನಿಮ್ಮ ಮಗನ ಎಂದು ಕೇಳಿದ್ದು ಓಡ್ತಿತ್ತು. ಯಾಕೋ ಮನಸ್ಸು ಯಾಕೆ ಇವನು ನಿನ್ನಂತೆ ಎಂದು ಪ್ರಶ್ನೆ ಮಾಡ್ತಿತ್ತು. ಎಲ್ಲರೂ ಚಪ್ಪಾಳೆ ತಟ್ಟುತ್ತಾ ಎಷ್ಟು ಮುದ್ದಾಗಿದೆ ಮಗು, ಈ ಮಗುವಿನ ಅಮ್ಮ ಅಪ್ಪ ಯಾರು ಎಂದಾಗ ಅಲ್ಲೇ ಇದ್ದ ಸಿರಿ ನಾನೇ ಅವನ ಅಮ್ಮ ಎಂದಳು ಹೆಮ್ಮೆಯಿಂದ. ಪಾಪು ನಿಮ್ಮಂತೇನಾ ಅಪ್ಪನ ಹಾಗ, ಎಲ್ಲಿ ಪುಟ್ಟು ಅವರ ಅಪ್ಪ ಎಂದಾಗ ಅಪ್ಪ ಅಪ್ಪ ಎಂದವಳ ಕಣ್ಣಿಗೆ ಅಲ್ಲೇ ಸ್ಟೇಜ್ ಮುಂದಿನ VIP ಸೀಟಲ್ಲಿ ಕುಳಿತು ಪುಟಾಣಿ ಶೋ ನೋಡ್ತಿದ್ದ ಲಂಕಾಧಿಪತಿ ಬೀಳಲು ಉಗುಳು ನುಂಗುತ್ತಾ ವಿರಾಜ್ ಸರ್ ಎನ್ನುತ್ತಾ ಪಕ್ಕದವರನ್ನ ಮುಂದೆ ಬಿಟ್ಟು ಹಿಂದೆ ನಿಂತಲು ಭಯಕ್ಕೆ. ಪುಟ್ಟ ರಾವಣ ಕಾರಿಳಿದು ವಿರಾಜ್ ಹೇಳ್ಕೊಟ್ಟಿದ್ದಂತೆ ಶರ್ಟ್ ಜೇಬಲ್ಲಿದ್ದ ರೋಸ್ ತೆರೆದು ಸ್ಟೇಜ್ ಮಧ್ಯಕ್ಕೆ ನಡೆದು ಬರ್ತಾ ಎದುರಿದ್ದ ಪೇರೆಂಟ್ಸ್, ಟೀಚರ್ಸ್, VIPಗಳ ಕಡೆಗೆ ನೋಡಿ ಗುಳ್ಳಿ ಕೆನ್ನೆ ನೀಡಿ ಕಣ್ಣೊಡೆದು ರೋಸಿಗೆ ಮುತ್ತಿಟ್ಟು ಪೋಸ್ ನೀಡಿದ. ಅವನ ವಾಕಿಂಗ್ ಸ್ಟೈಲ್, ಲುಕ್, ಗೆಟಪ್ಗೆ ಅಲ್ಲಿದ್ದ ಎಲ್ಲರೂ ಸಂಪೂರ್ಣವಾಗಿ ಬಿದ್ದೋಗಿದ್ರು. ಹಾಗೆ ವಿರಾಜ್ ಕಡೆಗೆ ನೋಡ್ದ. ವಿರಾಜ್ ಹೆಬ್ಬೆರಳನ್ನ ಮೇಲೆ ಮಾಡಿ ಜಸ್ಟ್ ವಾವ್ ಎಂದಿದ್ದ. ಈಗ ಪುಟಾಣಿಗೆ ಸಮಾಧಾನ ಆಗಿತ್ತು. ದಿಗಂತಂತೂ ಪುಟಾಣಿ ಫೋಟೋಗಳನ್ನು ತೆರ್ಕೊಂಡು ಖುಷಿ ಪಡ್ತಿದ್ದ. ತನ್ನ ಕೈಲಿದ್ದ ರೋಸ್ನ ಆಡಿಯನ್ಸ್ ಕಡೆಗೆ ಎಸೆದು ಇನ್ನೊಂದು ಪೋಸ್ ನೀಡಿದ ಚೋಟು. ಅವನೆಸೆದ ರೋಸ್ ಪಡೆದವರು wow, hey handsome hunk, we love you ಎಂದು ಕಿರುಚಲು ಆರಂಭಿಸಿದ್ರು. ಹಾಗೆ ಅವ್ರ ಕಡೆ ನೋಡಿ ಫ್ಲೈಯಿಂಗ್ ಕಿಸ್ ಎಸೆದು ತನ್ನ ಫ್ಯಾಷನ್ ಶೋ ಮುಗಿಸಿ ಹೊರಟನು. ವಿರಾಜ್ಗೂ ಪುಟಾಣಿ ಒಳ್ಳೆ ಮಾಡೆಲ್ ಆಗೋದ್ರಲ್ಲಿ ಡೌಟ್ ಇಲ್ಲ ಅನಿಸಿ ಖುಷಿಯಿಂದ ಚಪ್ಪಾಳೆ ತಟ್ಟಿದ್ದ. ಆದರೆ ಯಾಕೆ ಈ ಚೋಟು ತನ್ನಂತೆ ಎಂದು ಪದೇ ಪದೇ ನೆನೆದು ಅನುಮಾನ ಪಡ್ತಿದ್ದ. ಸಿರಿ ಕೂಡ ಮಗನ ಶೋ ನೋಡಿ ಹೆಚ್ಚೆ ಖುಷಿ ಪಟ್ಟರು ಅವಳ ಕಣ್ಣಿಗೆ ಅವಳ ಲಂಕಾಧಿಪತಿಯೇ ಹೆಚ್ಚು ಕಾಡಿತ್ತು. ಒಮ್ಮೆ ಮಗನ ಕಡೆ ಮತ್ತೊಮ್ಮೆ ಲಂಕಾಧಿಪತಿ ಕಡೆ ನೋಡಿ ಭಯದಲ್ಲೇ ಮಗನ ಶೋ ನೋಡಿ ಮುಗಿಸಿದ್ಲು. ನಂತರ ಇನ್ನುಳಿದಿದ್ದು ಮಕ್ಕಳ ಶೋಗಳು ನಡೆಯಿತು. ಕಾರ್ಯಕ್ರಮ ಈಗ ಕಡೆಯ ಹಂತ ತಲುಪಿತ್ತು. ಎಲ್ಲ ಮಕ್ಕಳಿಗೂ ಚಾಕ್ಲೇಟ್ ರೀತಿಯ ಗಿಫ್ಟ್ ಬಾಕ್ಸ್ ನೀಡಿದ್ರು. ಆದರೆ ಅವತ್ತಿನ ಶೋನಲ್ಲಿ ಸ್ಟಾರ್ ಪರ್ಫಾರ್ಮರ್ ಇರಬೇಕಲ್ವಾ, ಹೀಗಾಗಿ ಈಗ ಸ್ಟಾರ್ ಪರ್ಫಾರ್ಮರ್ ಅವಾರ್ಡ್ ಘೋಷಿಸುವ ಸಮಯ ಗೋಚರಿಸಿತ್ತು. And the most star performer award goes to Virat ಎಂದು ಟೀಚರ್ ಹೇಳಿದ್ದೆ ಚೋಟಾ ರಾವಣ್ ಸ್ಟೇಜ್ ಮೇಲೆ ಬರ್ತಾನೆ. ಅವನಿಗೆ ಅಮ್ಮ ಬಂದಿಲ್ಲ ಎನ್ನುವ ಬೇಸರವೇನೋ ಅವನು ಬರುವಾಗಲೇ ಯಾಕೋ ಸಪ್ಪಗಿರ್ತಾನೆ. ವಿರಾಜ್ಗೆ ದಿಢೀರ್ನೆ ಚೋಟು ಮೊಗ ಯಾಕೆ ಬೇಸರದಲ್ಲಿದೆ ಎಂದು ತಿಳಿಲಿಲ್ಲ. ತಾಳ್ಮೆಯಿಂದ ಕುಳಿತಿದ್ದ. ದಿಗಂತ್ ವಿರಾಜ್ನ ಹಿಂದಿನ ಸೀಟಲ್ಲಿ ಕೂತು, ಬಾಸ್ ಯಾಕೋ ಮಿನಿ ಮಾನ್ಸ್ಟರ್ ಡಲ್ ಆಗೋರೆ ಅಲ್ವಾ ಎಂದು ವಿರಾಜ್ ಅನುಮಾನನನ್ನ ಹೆಚ್ಚು ಮಾಡಿದ್ದ.
ಎಸ್ ಎನ್ನುವ ವಿರಾಜ್ಗೆ ಕಾರಣ ಬೇಕಿತ್ತು. ಚೋಟಾ ರಾವಣ್ ಸ್ಟೇಜ್ ಮೇಲೆ ಬಂದಾಗ ಎಲ್ಲರಿಂದ ಆನಂದದ ಕೂಗು ಜೋರಾಯ್ತು. ಓಯ್ ಸಕ್ರೆ ಮಿಠಾಯಿ, ಓಯ್ ಹೀರೋ, ಹೇ ಪಾಪು, ಹೇ ಪುಟಾಣಿ, how sweet are you, hey hero ದೃಷ್ಟಿ ತೆಗೆಸ್ಕೋ, ಹೀಗೆ ಏನೇನೋ ಜನರೆಲ್ಲ ಹೇಳಿ ಖುಷಿ ಪಡ್ತಿದ್ರು. ಅವನಷ್ಟು ಮುದ್ದಾಗಿದ್ದ, ಎಂಥವ್ರಿಗಾದ್ರೂ ಅವನನ್ನ ಮುದ್ದಾಡಬೇಕು ಅನ್ನಿಸ್ತಿರೋದು. ವಿರಾಟ್, ಇವತ್ತು ನೀನು ಬೆಸ್ಟ್ ಪರ್ಫಾರ್ಮರ್ ಆಗಿದ್ಯಾ, ಪ್ರೈಸ್ ಬಂದಿದೆ ನಿಂಗೆ. ಇವತ್ತು ನಿನ್ನ ಜೊತೆಗೆ ಯಾರು ಬಂದಿದ್ದಾರೆ, ಮೊಮ್ಮನ ಪಪ್ಪನ, ಯಾರು ಬರ್ತಾರೆ ಪ್ರೈಸ್ ತಗೊಳ್ಳೋಕೆ ಎಂದು ಹೋಸ್ಟ್ ಮಾಡ್ತಿದ್ದ ಟೀಚರ್ ಕೇಳಲು ಪುಟಾಣಿ ಕಣ್ಣು ಅಮ್ಮನನ್ನ ಹುಡುಕ್ತಿತ್ತು. ವಿರಾಜ್ ಮನ್ಸಲ್ಲೇ ಈಗ ಚೋಟು ಮಮ್ಮ ಯಾರಂತ ನೋಡ್ಬೋದು, ಬಟ್ ವೇರ್ is she ಎಂದು ಆಡಿಯನ್ಸ್ ಕಡೆಗೆ ಕಣ್ಣಾಡಿಸಲು ಆರಂಭ ಮಾಡಿದ. ಟೀಚರ್ ಮಾತು ಕೇಳಿದ ಸಿರಿಗೆ ವಿರಾಜ್ ನೋಟ ಪೇರೆಂಟ್ಸ್ ಕಡೆಗೆ ಹಾರಿದ್ದು ಕಂಡು ಜೀವ ಬಾಯಿಗೆ ಬಂದಂಗಾಯ್ತು. ಉಗುಳು ನುಂಗುತ್ತಾ, ಏನ್ ಮಾಡ್ಲಿ ರಾಯ್ರೆ, ಹೋಗಿಲ್ಲ ಅಂದ್ರೆ ಚೋಟ ರಾವಣ್ ಸುನಾಮಿ ತೋರಿಸ್ತಾನೆ, ಹೋದ ಲಂಕಾಧಿಪತಿ ಸುಂಟರ್ ಗಾಳಿ ಎದ್ದಣಿಸ್ತಾರೆ, ಏನ್ ಮಾಡ್ಲಿ, ಅತ್ತ ಸುನಾಮಿ ಇತ್ತ ಸುಂಟರ್ ಗಾಳಿ, ಕಾಪಾಡಿ ಪ್ಲೀಸ್ ಎಂದ್ಕೊಂಡು ಚಿಂತೆಗೆ ಬಿದ್ದಳು. ಮೊಮ್ಮ ಬಂದಿರ್ಬೇಕು ಎಂದನು ಚೋಟು. ಅದು ಕೂಡ ಅನುಮಾನವೇ ಪುಟಾಣಿಗೆ. ವಾವ್, ಪಪ್ಪ ಬ್ಯುಸಿ ಅಂತಾನಾ, it's okay, ನೀನೇ ಕರಿ ಮಮ್ಮನ ಎಂದರು ಟೀಚರ್. ಹಾಗೆ ಪುಟಾಣಿ ಮಮ್ಮ ಬನ್ನಿ ಮಮ್ಮ ಎಂದು ಕರೆಯಲು ಶುರು ಮಾಡಿದ. ಸಿರಿ ಕೈಕಾಲು ನಡುಗಲು ಶುರುವಾಯಿತು. ಮಗನ ಕೂಗಿಗೆ ಕರುಳು ಸಂಕಟ ಪಡಲು ಶುರು ಮಾಡ್ತು. ಮಮ್ಮ ಬನ್ನಿ ಮಮ್ಮ ಎಂದು ಚೋಟು ಮುದ್ದು ಮುದ್ದಾಗಿ ಮತ್ತೆ ಮತ್ತೆ ಕರೆಯಲು ಶುರು ಮಾಡ್ದ. ವಿರಾಜ್ ಮನ್ಸಲ್ಲೇ ಯಾಕೋ ಆ ಮೊಮ್ಮ ಯಾರೆಂದು ನೋಡಲು ಕಾತುರ ತೋರ್ತಿತ್ತು. ಮೊಮ್ಮ ನೀವು ಬಂದಿಲ್ವಾ, ಬನ್ನಿ ಮಮ್ಮ ಎಂದು ಚೋಟು ಕರೆಯುವಾಗ ಅವನ ಮೊಗವೆಲ್ಲ ಸಪ್ಪಗಾಗ್ತಿತ್ತು. ಸಿರಿಗೆ ಏನ್ ಮಾಡ್ಬೇಕು ಅಂತ ತಿಳಿತಿಲ್ಲ. ಒಮ್ಮೆ ಮಗನ ಮುಖ ನೋಡ್ತಾಳೆ, ಅವನು ಅಳು ಮೊಗ ಮಾಡ್ತಿದ್ದಾನೆ. ಇನ್ನೊಮ್ಮೆ ವಿರಾಜ್ ಮುಖ ನೋಡ್ತಾಳೆ, ಅವನ ಹಣೆಯಲ್ಲಿ ಗೆರೆಗಳು ಮೂಡ್ತಿರೋದು ಗಮನಿಸುತ್ತಾ ಹೆದರುತ್ತಾಳೆ. ಮೊಮ್ಮ ಬನ್ನಿ ಪ್ಲೀಸ್ ಎಂದು ಯಾವಾಗ ಪುಟಾಣಿ ಕಣ್ಣು ನೆಲ ನೋಡ್ತಾ ತಲೆ ತಗ್ಗಿಸಿತೋ ಆಗ, ಸಿರಿ ಏನಾಗುತ್ತೋ ಆಗ್ಲಿ ಸಿರಿ, ನಡಿ ಹೋಗಿ ಚೋಟು ಜೊತೆಗೆ ಪ್ರೈಸ್ ತಗೋ, ನೀನೇನು ಬೇಕು ಬೇಕು ಅಂತ ಸತ್ಯ ಮುಚ್ಚಿಟ್ಟಿಲ್ಲ ಅಲ್ವಾ, ವಿರಾಜ್ ಸರ್ ಏನೇ ಇದ್ರೂ ಆಮೇಲೆ ಮಾತಾಡೋಣ ಅಂದು ಸುಮ್ಮನಾಗು, ಕೇಳಿದ್ರೆ ಇರೋ ಸತ್ಯ ಹೇಳು, ನಿಮ್ಮಂತೆ ನನ್ನ ಮಗ ಭಾವನೆಗಳೇ ಇಲ್ಲದ ಹಾಗೆ ಬೆಳಿಬಾರ್ದು ಅಂತ ಅಪ್ಪ ಇಲ್ಲದೆ ಬೆಳೆಸ್ತಾ ಇದ್ದೀನಿ ಅನ್ನು ಅಷ್ಟೇ ಎಂದು ಧೈರ್ಯ ಮಾಡಿ ಸ್ಟೇಜ್ ಕಡೆಗೆ ಹೆಜ್ಜೆ ಸಾಗಿಸ್ತಾಳೆ. ಅವಳನ್ನ ಅಷ್ಟೇ ಫೋಕಸ್ ಮಾಡುವಂತೆ ಲೈಟ್ ಒಂದು ಆನ್ ಆಗುತ್ತೆ. ಎಲ್ಲರ ಚಿತ್ತ ಅವಳೆಡೆಗೆ ಈಗ. ಈ ಪುಟಾಣಿಯ ತಾಯಿ ಯಾರೆಂದು ಆಗಿಂದ ವೀಕ್ಷಿಸುತ್ತಿದ್ದ ಜನರ ನಡುವೆ ತಿಳಿ ನಗು ನೀಡ್ತಾ ಬಂದವಳು ಸ್ಟೇಜ್ ಏರಿದೆ ವಿರಾಜ್ ಕಣ್ಣುಗಳು ಅಚ್ಚರಿಯಿಂದ ಅಗಲ ಆಯಿತು. ವಾಟ್ ಸಿರಿನಾ ಎಂದು ಆಶ್ಚರ್ಯಕರ ನೋಟ ನೀಡ್ತಾ ಗಮನಿಸ್ತಿದ್ದಾನೆ. ಪುಟಾಣಿ ಓಡೋಡಿ ಬಂದು ಮಮ್ಮ ಲವ್ you ಮಮ್ಮ Thanks for coming, ಹೇಗಿದೆ ನಿಮ್ಮಮ್ಮ ಎಂದು ಕಾಲಿಗಪ್ಪಲು ಸಿರಿ ಕೂಡ ಅವನ ಸಮಕ್ಕೆ ಕುಳಿತು, ನಂದೇ ದೃಷ್ಟಿ ಬೀಳುತ್ತೆ ಚೋಟು, ಅಷ್ಟು ಮುದ್ದಾಗಿದ್ಯಾ ಎಂದು ದೃಷ್ಟಿ ತೆರೆಯುತ್ತಾಳೆ. ಹಾಗೆ ಭಯದಲ್ಲಿ ಎದುರಿದ್ದ ವಿರಾಜ್ ಕಡೆ ನೋಡಿ ತಲೆ ತಗ್ಗಿಸುವಾಗ, ಮೊಮ್ಮ ಪ್ರೈಸ್ ತಗೊಳ್ಳಿ ಎಂದು ಚೋಟು ಖುಷಿಯಿಂದ ಪ್ರೈಸ್ ತೆಗೆದುಕೊಳ್ಳಲು ಅಮ್ಮನ ಕೈಗೆ ಕೈ ಸೇರಿಸ್ತಾನೆ. ಅವಳು ಪ್ರೈಸ್ ತಗೊಂಡು ಫೋಟೋ ಕ್ಲಿಕ್ಕಿಸಿಕೊಂಡು ಇನ್ನೇನು ಸ್ಟೇಜ್ ಇಳಿಬೇಕು. ವಿರಾಜ್ಗೆ ಒಂದೆಡೆ ಪುಟಾಣಿ ತನ್ನ ಮಗ ಎಂದು ಖುಷಿಯಾದ್ರೂ ಇಷ್ಟು ವರ್ಷ ಮುಚ್ಚಿಟ್ಟಿದ್ಲಲ್ಲ ಎಂದು ಸಂಕಟ, ಕೋಪ, ರೋಷ, ಆವೇಶ ಹೆಚ್ಚಾಯಿತು. ನಿಂತ್ಕೊಳ್ಳೆ ಎನ್ನುವ ವಿರಾಜ್ ಕೋಪದ ಧ್ವನಿ ಅವಳ ಕಿವಿಗೆ ಬೀಳ್ತದೆ. ತಕ್ಷಣ ಭಯದಲ್ಲಿ ಅವನ ಕಡೆ ನೋಡ್ತಾಳೆ. ಪುಟಾಣಿ ಅಪ್ಪ ಬಂದಿಲ್ವಾ ಮಿಸ್ ಐಸಿರಿ ರಮಣಕಾಂತ್ ಎಂದು ಕೇಳ್ತಾ ಸ್ಟೇಜ್ ಕಡೆಗೆ ನಡೆದು ಬರುವಾಗ ಅದು ಅದು ಎಂದು ಸಿರಿ ಬೆವರಲು ಶುರು ಮಾಡ್ತಾಳೆ. ಸ್ಟೇಜ್ ಮೇಲೆ ಬರುವ ವಿರಾಜ್, ಹೇಳಿ ಐಸಿರಿ, ನಿಮ್ಮ ಮಗನ ಅಪ್ಪ ಎಲ್ಲಿ ಎಂದು ವಿರಾಜ್ ಕೇಳುವಾಗ, ವಿರಾಜ್ ಸರ್ ನಾವಿಲ್ಲಿ ಬೇಡ, ನಾವು ಮನೆಗೆ ಹೋಗಿ ಮಾತಾಡೋಣ ಪ್ಲೀಸ್ ಎನ್ನುತ್ತಾಳೆ ಮೆಲ್ಲಗೆ. ಏನೇ ಮನೆಗೆ ಬಂದು ಮಾತಾಡೋದು? ಚೋಟು ಅಪ್ಪ ಯಾವನು ಅಂತ ಇಲ್ಲೇ ಈಗಲೇ ಈ ಕ್ಷಣವೇ ಎಲ್ಲರಿಗೂ ಗೊತ್ತಾಗಬೇಕು. ತಂದೆ ಮಗನನ್ನು 4 ವರ್ಷದಿಂದ ದೂರ ಮಾಡಿ ಮಗನಿಗೆ ಅಮ್ಮನ ಪ್ರೀತಿ ಮಾತ್ರ ಕೊಡ್ತಿರೋ ನಿನ್ನಂಥ ಕನ್ನಿಂಗ್ ಖತರ್ನಾಕ್ ಕ್ರಿಮಿನಲ್ ತಾಯಿ ಬಗ್ಗೆ ಇಡೀ ಸ್ಕೂಲಿಗೆ ಗೊತ್ತಾಗಬೇಕು. ನೀನು ಮಾಡಿರೋ ಸತ್ಕಾರ್ಯಕ್ಕೆ ಇಲ್ಲಿರೋರು ಕ್ಯಾಕರ್ಸಿ ಉಗಿದು ಉಪ್ಪು ಖಾರ ಹಾಕೋದು ನಾನು ನೋಡಬೇಕು. ಬೆಳೆಯೋ ಮಗುವಿಗೆ ತಂದೆ ಇಲ್ಲದೆ ಬೆಳೆಯೋ ಶಿಕ್ಷೆ ಕೊಟ್ಟಿರೋ ನಿನ್ನಂಥ ತಲೆ ಕೆಟ್ಟ ತಾಯಿಗೆ ಬೆಸ್ಟ್ ಮೊಮ್ಮ ಅವಾರ್ಡ್ ಕೊಡೋದು ಬೇಡವಾ? ಹೇಳೆ, ಎಲ್ಲಿ ವಿರಾಟ್ ತಂದೆ? ಹೇಳ್ತೀಯಾ ಇಲ್ಲ ಎಂದು ವಿರಾಜ್ ಕೇಳುವಾಗ, ಹೇ PM, ಮೊಮ್ಮಗೆ ಬೈಬೇಡಿ, ಪಪ್ಪ ಎಲ್ಲಿಲ್ಲ ಎಂದನು ಚೋಟು. ಆ ಮಾತು ಕೇಳಿದ ವಿರಾಜ್ಗೆ ಮತ್ತಷ್ಟು ಕೋಪ ಬಂತು. ನೋಡೆ ನೋಡು, ನನ್ನ ಮಗನ ನಾನು ಅವನ ಎದುರಿದ್ರೂ ಪಪ್ಪ ಇಲ್ಲಿಲ್ಲ ಅಂತಿದ್ದಾನೆ. ಖುಷಿನಾ ನಿನಗೆ? ಖುಷಿನೇ? ನನ್ನ ಮಗನನ್ನ 4 ವರ್ಷ ದೂರ ಮಾಡಿದ್ಯಲ್ಲ, ಅವನಿಲ್ಲದೆ ನಾನೆಷ್ಟು ನೋವು ಪಟ್ಟೆ ಗೊತ್ತೇನೆ ನಿಂಗೆ ಎಂದು ವಿರಾಜ್ ಹೇಳ್ತಾ, ಇನ್ನೂ ನಾನು ಅವನಿಂದ ದೂರ ಇರಲ್ಲ, ನೋ ವೇ ಎಂದು ಪುಟಾಣಿ ಬಳಿ ಬಂದು, ಚೋಟು ನಿನಗೆ ಪಪ್ಪ ಬೇಡವಾ ಮಗನೆ ಎಂದು ಕೇಳಲು, ಬೇಕು ಪಪ್ಪ ಎಂದನು ಚೋಟು ಅಳುತ್ತಾ. ಮೊಮ್ಮ ಮಾಡಿರೋ ತಪ್ಪಿಗೆ ಏನು ಪನಿಷ್ಮೆಂಟ್ ಕೊಡೋದು ನೀನೇ ಹೇಳು ಮಗನೆ ಎಂದಾಗ, ಮೊಮ್ಮ ಕೂಡ ನಾವಿಲ್ಲದೆ 4 years ದೂರ ಇರಲಿ ಪಪ್ಪ ಎಂದನು. ಅದನ್ನು ಕೇಳಿದ ಸಿರಿಗೆ ಆತಂಕ ಆಯಿತು. ಚೋಟು ಎಂದು ಹತ್ರ ಬರಬೇಕು. ಏ ಮಂಡೋದ್ರಿ, ನಿನ್ನ ಮೇಲೆ ಕೇಸ್ ಹಾಕಿ ನನ್ನ ಮಗನನ್ನು ಶಾಶ್ವತವಾಗಿ ಹೇಗೆ ನನ್ನ ಜೊತೆಗೆ ಉಳಿಸ್ಕೊಳ್ತೀನಿ ಅಂತ ನೋಡ್ತಾ ಇರ. 4 ವರ್ಷ ದೂರ ಮಾಡಿದ್ಯಲ್ವಾ, ನಿನ್ನಿಂದ 40 ವರ್ಷ ದೂರ ಮಾಡ್ತೀನಿ, it's my challenge ಎಂದು ವಿರಾಜ್ ಹೇಳೋದು ಕೇಳ್ತಾ, ವಿರಾಜ್ ಸರ್ ಬೇಡ ಪ್ಲೀಸ್ ಸರ್ ಎನ್ನುತ್ತಾ ಗಾಬರಿಗೊಳ್ಳುವ ಸಿರಿಗೆ, ಏ ಹುಡುಗಿ ನೀನೇ ಅಲ್ವಾ ಅವನಮ್ಮ, ಹೋಗು ಸ್ಟೇಜ್ ಮೇಲೆ ಎಂದು ಯಾರೋ ಪಕ್ಕದವರು ಎಚ್ಚರಿಸಿದಾಗಲೇ ಗೊತ್ತಾಗಿದ್ದು ತಾನಿಷ್ಟು ಹೊತ್ತು ಕಂಡಿದ್ದು ಕನಸು ಎಂದು. ತಕ್ಷಣ ಕನಸ ಎಂದು ನಿಟ್ಟುಸಿರು ಬಿಡುತ್ತಾ, ನಾನಲ್ಲ ನಾನಲ್ಲ, ನನ್ನ ಮಗ ನನ್ನಿಂದ 40 ವರ್ಷ ದೂರ ಆಗಬಾರ್ದು, ಇಲ್ಲ ಎಂದವಳೇ ಅಲ್ಲಿಂದ ಓಡೋಗಿ ಯಾವುದೋ ಕಂಬದ ಮರೆಯಲ್ಲಿ ನಿಂತು ಅಳ್ತಾಳೆ. ಮೊಮ್ಮ ಎಲ್ಲಿದ್ದೀರ ಮಮ್ಮ ಎಂದು ಕೂಗಿ ಕೂಗಿ ಸುಸ್ತಾಗುವ ಚೋಟು ಕಣ್ಣಲ್ಲೂ ನೀರಾವರಿಸುತ್ತದೆ. ವಿರಾಜ್ಗೂ ಚೋಟು ಕಣ್ಣಲ್ಲಿ ನೀರು ಕಂಡು ಕೋಪ ಬರುತ್ತದೆ. ಈ ಪೊಲೀಸ್ ಮಮ್ಮ ಎಲ್ಲಿ ಹುಲ್ಲು ಮೇಯಿಸ್ತಿದ್ದಾಳೆ? ಮಗನ ಶೋ ನೋಡೋಕ್ಕೂ ಬರೋಕ್ಕಾಗದಷ್ಟು ಬ್ಯುಸಿನಾ? ಈ ಶೋಕಿಗೆ ಮಕ್ಕಳೇ ಆಗಬೇಕು ಅಂತ ತನ್ನಲ್ಲೇ ವಿರಾಜ್ ಪುಟಾಣಿ ಅಮ್ಮನನ್ನ ಬೈಕೊಂಡ. ವಿರಾಟ್ ಮೊಮ್ಮ ಬಂದಿಲ್ಲ ಅನ್ಸುತ್ತೆ ಎಂದು ಟೀಚರ್ ಹೇಳುವಾಗ ಚೋಟು ಅಳುತ್ತಾ ಪ್ರೈಸ್ ಸಹ ಪಡೆಯದೆ ಅಲ್ಲಿಂದ ಹೋಗಲು ಸಿದ್ಧನಾಗ್ತಾನೆ. ಆದರೆ ಅಷ್ಟರಲ್ಲಿ ಚೋಟು ನಾನು ಬಂದಿದ್ದೀನಲ್ಲ ಎನ್ನುತ್ತಾ ವಿರಾಜ್ ಸಿಂಹಾದ್ರಿ ಸ್ಟೇಜ್ ಮೇಲೆ ಬರ್ತಾನೆ. ಇದನ್ನು ನೋಡಿದ ಹೋಸ್ಟ್, ವಿರಾಟ್ ಮೊಮ್ಮ ಬಂದಿಲ್ಲ, ಪಪ್ಪ ಬಂದಿದ್ದಾರಲ್ಲೋ ನೋಡು ಎಂದಾಗ ದಿಗಂತ್ ಓಡೋಡಿ ಬಂದು, ರೀ ಮೇಡಮ್ ಅವ್ರ ಫಾದರ್ ಅಲ್ಲ ಫ್ರೆಂಡ್ ಎಂದು ಎಚ್ಚರಿಸುತ್ತಾನೆ. ಆದರೆ ಅಲ್ಲಿದ್ದ ಆಡಿಯನ್ಸ್ ನಿಜಕ್ಕೂ ವಿರಾಜ್ ಚೋಟು ಅಪ್ಪನೆಂದೇ ತಿಳಿದು ಖುಷಿ ಪಡ್ತಾರೆ. ಚೋಟು ಮತ್ತೆ ಅವರು ಇಬ್ಬರು ಒಂದೇ ರೀತಿ ಇದ್ದಾರಲ್ವ, ಅದಕ್ಕೆ ಕನ್ಫ್ಯೂಸ್ ಆಯಿತು ಎಂದು ಟೀಚರ್ ತಲೆ ಕೀರ್ತಾರೆ. ಅರೆ ಟೀಚರ್ ಯಾವಾಗ ಚೋಟು ಅಪ್ಪ ಬಂದರು ಎಂದ್ರು ಆಗ ಸಿರಿ ಮರಿಯಲ್ಲಿ ನಿಂತು ಸ್ಟೇಜ್ ಕಡೆಗೆ ಕಣ್ಣಾಡಿಸ್ತಾಳೆ. ಪುಟಾಣಿ ವಿರಾಜ್ನ ನೋಡಿ ಗುಳಿಗೆನ್ನೆ ತೋರುತ್ತಾ ಓಡಿ ಬಂದು ಮೊಮ್ಮ ಬಂದಿಲ್ಲ ಬಿಎಂ ಎಂದು ಸಣ್ಣದಾಗಿ ಚಾಡಿ ಹೇಳಲು, ನಿಮ್ಮ ಮೊಮ್ಮನಿಗೆ ಆಮೇಲೆ ಕ್ಲಾಸ್ ತಗೊಳ್ಳೋಣ, ಪನಿಷ್ಮೆಂಟ್ ಕೊಡೋಣ, ಈಗ ನಾನಿದ್ದೀನಲ್ಲ ಸಿಎಂ, ಬನ್ನಿ ಪ್ರೈಸ್ ಕಾಯ್ತಿದೆ ಎಂದು ಪುಟಾಣಿ ಕೈ ಹಿಡಿದು ಪ್ರೈಸ್ ಪಡೆಯುತ್ತಾನೆ. ಮುಂದೆ ಹಾಗಾದರೆ ಸಿರಿ ಬರಲಿಲ್ಲ ಅಂತ ಈಗ ಚೋಟು ಸುಮ್ಮನೆ ಇರ್ತಾನ? ಚೋಟು ರಾದಂತ ಅಂತೂ ಮಾಡೇ ಮಾಡ್ತಾನೆ. ಈ ರಾದಂತದಲ್ಲಿ ಸಿರಿ ನಿಜವಾಗ್ಲೂ ವಿರಾಜ್ ಬಗ್ಗೆ ತನ್ನ ಪುಟ್ಟ ರಾವಣನ ಹತ್ರ ಸತ್ಯ ಹೇಳ್ದೇ ಇರ್ತಾಳ? ಹೇಗೆ ಮ್ಯಾನೇಜ್ ಮಾಡ್ತಾಳೆ? ಮತ್ತು ವಿರಾಜ್ಗೂ ಕೂಡ ಈಗ ಚೋಟು ಮೊಮ್ಮ ಬಂದಿಲ್ಲ ಅಂತ ಕೋಪ ಇದೆ. ಹಾಗಾದರೆ ಅವನು ತಗೊಳ್ಳೋದು ಕ್ಲಾಸ್ ಹೇಗಿರುತ್ತೆ? ಹೇಗೆ ಕ್ಲಾಸ್ ಅಟೆಂಡ್ ಮಾಡ್ತಾಳೆ ಸಿರಿ? ತಾನು ಚೋಟುಗೆ ಅಮ್ಮ ಅಲ್ಲ ಅಂತ ಹೇಳ್ದೆ ಹೇಗೆ ಮುಚ್ಚಿಡ್ತಾಳೆ? ನೋಡೋಣ, ಮತ್ತೆ ಸಿಗು. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗು.